ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗಳೇ, ದೇವರ ಮಗನೇ, ಈ ಸುಂದರವಾದ ಬೆಳಗಿನ ಜಾವದಲ್ಲಿ ದೇವರ ಪ್ರೀತಿಯ ಮಾಧುರ್ಯ ಸವಿಜೇನಿನಂತೆ ನಿನ್ನನ್ನು ನನ್ನನ್ನು ಆಕರ್ಷಿಸುತ್ತದೆ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಎಲ್ಲರೂ ನಮಗೆ ಒಳಿತನ್ನು ಮಾಡಬೇಕೆಂದು ಆಸೆ ಪಡುತ್ತೇವೆ. ಯಾರು ನಮಗೆ ಕೆಡುಕನ್ನುಂಟು ಮಾಡಬಾರದು, ಯಾರು ನಮ್ಮನ್ನು ಕುರಿತು ಕೆಟ್ಟದನ್ನು ಹೇಳಬಾರದು, ಯಾರು ನಮ್ಮನ್ನು ಶಪಿಸಬಾರದು, ಯಾರು ನಮಗೆ ಮೋಸ ಮಾಡಬಾರದು ಎಂಬುದಾಗಿ. ಹೌದು ಪ್ರಿಯರೇ, ಇದು ಮನುಷ್ಯನ ಒಂದು ಸ್ವಭಾವ, ಆಸೆ. ಹಾಗೆ ಪ್ರಭು ಯೇಸು ಹೇಳುತ್ತಾರೆ, ನಿನ್ನಂತೆಯೇ ಪರರನ್ನು ಪ್ರೀತಿಸು. ನಿನಗೆ ಪರರು ಏನು ಮಾಡಬೇಕೆಂದು ನೀನು ಆಶಿಸುತ್ತೀಯೋ ಅದನ್ನೇ ನೀನು ಪರರಿಗೆ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೇಳುತ್ತಾರೆ. ನೋಡಿ, ನಾವು ಪರರು ನಮಗೆ ಏನು ಮಾಡಬೇಕು ಅಂತ ಆಶಿಸ್ತೀವೋ ಅದನ್ನ ನಾವು ಪರರಿಗೆ ಮಾಡಬೇಕಂತೆ. ನಮಗೆ ಯಾರು ಒಂದು ಒಳ್ಳೆಯದನ್ನು ಮಾಡಬೇಕು ಅಂತ ನಾವು ಹೇಗೆ ಆಶಿಸ್ತೇವೋ ಹಾಗೆ ನಾವು ಇತರರಿಗೆ ಒಳ್ಳೆತನ ಮಾಡಬೇಕು, ಒಳಿತಿನ ಜೀವನವನ್ನು ಮಾಡಬೇಕು ಎಂಬುದಾಗಿ. ಒಂದನ್ನು ಸಹೋದರನೇ, ಸಹೋದರಿಯೇ, ನಮ್ಮ ಬಾಳಿನಲ್ಲಿ ಎಷ್ಟೋ ಸಾರಿ ಕಲಹಗಳನ್ನು ನಾವು ನೋಡುತ್ತೇವೆ, ಹೋರಾಟವನ್ನು ನಾವು ನೋಡುತ್ತೇವೆ, ಅಪಹಾಸ್ಯಕ್ಕೆ ನಾವು ಒಳಗಾಗ್ತೇವೆ, ಅದರಿಂದ ಆಂತರಿಕವಾದ ಗಾಯಗಳಿಗೆ ನಾವು ಒಳಗಾಗ್ತೇವೆ. ಆಗ ನಾವು ಖಿನ್ನರಾಗಿ ಹೋಗ್ತೇವೆ, ಸಮಾಧಾನ ಕಳ್ಕೊಳ್ತೇವೆ, ಸಂತೋಷ ಕಳ್ಕೊಳ್ತೇವೆ, ನೆಮ್ಮದಿ ಕಳ್ಕೊಳ್ತೇವೆ, ಆನಂದ ಕಳ್ಕೊಳ್ತೇವೆ, ಒಂದು ನಿದ್ರೆಯನ್ನು ಕಳೆದುಕೊಳ್ತೇವೆ. ಹೀಗೆ ಅನೇಕ ವಿಧದಲ್ಲಿ ನಮಗಿರುವುದನ್ನು ನಾವು ಕಳೆದುಕೊಳ್ಳುತ್ತೇವೆ ಮತ್ತೊಬ್ಬರ ನಿಮಿತ್ತವಾಗಿ. ಯಾವಾಗ ಮತ್ತೊಬ್ಬರು ನಮ್ಮನ್ನು ಪ್ರೀತಿಸ್ತಾರೋ ನಮಗೆ ತುಂಬಾ ಸಂತೋಷ. ನಮ್ಮನ್ನು ಕುರಿತು ಯಾರಾದರೂ ನಮ್ಮ ಬಗ್ಗೆ ಒಳ್ಳಿತನ ಹೇಳುವುದಾದರೆ ನಮಗೆ ತುಂಬಾ ಸಂತೋಷ. ಮತ್ತೊಬ್ಬರು ನಾವು ಒಳ್ಳೆಯವರು ಎಂದು ಹೇಳುವಾಗ ನಮಗೆ ತುಂಬಾ ಆನಂದ. ಆದರೆ ನಮಗೆ ಪರರನ್ನ ಕುರಿತು ಹೇಳಲಿಕ್ಕೆ ಇಷ್ಟವಾಗುವುದಿಲ್ಲ. ಒಬ್ಬರನ್ನ ಒಳ್ಳೆಯವರು ಅಥವಾ ಒಬ್ಬರನ್ನ ಕುರಿತು ನಾವು ಪ್ರಶಂಸಿಸುವುದಕ್ಕೆ ನೋಡುವಾಗ ನಾವು ಸ್ವಲ್ಪ ದೂರ ಸರಿತೇವೆ. ಯಾಕಂದ್ರೆ ನನಗಿಂತ ಹೆಚ್ಚಿನ ಸ್ಥಾನ ಅವರಿಗೆ ಸಿಗ್ತದಲ್ಲ, ನನಗಿಂತ ಅವರಿಗೆ ಹೆಸರು ಸಿಗುತ್ತದಲ್ಲ ಎಂಬುವಂತಹ ಸ್ವಾರ್ಥತೆಯ ಜೀವನ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಪ್ರತಿಯೊಬ್ಬರ ಬದುಕಿನಲ್ಲಿ ಈ ಹೋರಾಟಗಳು ಸಹಜವಾದಂಥದ್ದು. ಆದರೆ ನಿರ್ಮಲ ಮನಸ್ಸು, ಪ್ರೀತಿಸುವ ಹೃದಯ ಆ ದೇವರ ಪ್ರತಿರೂಪವಾಗಿದೆ. ಅದಕ್ಕೆ ಯೇಸು ಹೇಳ್ತಾರೆ, ನಿಮಗೆ ಕೆಡುಕನ್ನು ಉಂಟು ಮಾಡುವವರಿಗಾಗಿ ನೀವು ಪ್ರಾರ್ಥಿಸಿರಿ, ನಿಮ್ಮನ್ನು ಶಪಿಸುವವರನ್ನ ಆಶೀರ್ವದಿಸಿರಿ, ನಿಮಗೆ ಹೋರಾಟ ಮಾಡುವವರನ್ನ ನೀವು ಸಹಿಸಿಕೊಳ್ಳಿರಿ ಎಂಬುದಾಗಿ. ಈ ದಿನದಲ್ಲಿ ನಾವು ನೋಡುವಾಗ ಕೀರ್ತನೆಗಾರನು 80ನೇ ಅಧ್ಯಾಯದಲ್ಲಿ 6ನೇ ವಚನದಲ್ಲಿ ದೇವರನ್ನ ನೋಡುತ್ತಾನೆ ತಲೆ ಎತ್ತಿ. ದೇವರನ್ನ ತಲೆ ಎತ್ತಿ ಅವನು ಪ್ರಾರ್ಥಿಸುತ್ತಾನೆ.
ಅವನು ಕೇಳಿಕೊಳ್ಳುವಂತಹ ಪ್ರಾರ್ಥನೆಯ ವಿಧಾನವನ್ನ ಒಂದು ಕ್ಷಣ ನಾವು ಆಳವಾಗಿ ಚಿಂತಿಸಬೇಕು. ಅವನು ಹೇಳ್ತಾನೆ, ನೆರೆಯವರಿಗೆ ನಮ್ಮನ್ನು ಕಲಹ ಕಾರಣವಾಗಿಸಿದೆ. ಮತ್ತೊಬ್ಬರಿಗೆ, ದೇವ, ಮತ್ತೊಬ್ಬರಿಗೆ ನಮ್ಮನ್ನ ಕಲಹಕ್ಕೆ ಕಾರಣವಾಗಿಸಿದೆಯಾ ಯಾಕೆ ಎಂಬುದಾಗಿ ಕೇಳುತ್ತಾನೆ. ಹಾಗೆ ಅವನು ಹೇಳುತ್ತಾನೆ, ಶತ್ರುಗಳ ಅಪಹಾಸ್ಯಕ್ಕೆ ನನ್ನನ್ನು ಗುಣಪಡಿಸಿದೀಯಾ ಎಂಬುದಾಗಿ ಹೇಳುತ್ತಾನೆ, ಗುರಿಪಡಿಸಿದೀಯಾ ಎಂಬುದಾಗಿ ಹೇಳುತ್ತಾನೆ. ಪ್ರಿಯರೇ, ಎರಡೂ ಮಾತುಗಳನ್ನ, ಎರಡೂ ವಾಕ್ಯಗಳನ್ನ ನಾವು ಚಿಂತಿಸುವಾಗ, ನನ್ನ ಜೀವಿತದಲ್ಲಿ ನನ್ನ ದೇವರ ಮುಂದೆ ಕುಳಿತುಕೊಳ್ಳುವಾಗ ನನ್ನ ಪ್ರಾರ್ಥನೆ ಏನಾಗಿದೆ? ನೆರೆಯವರಿಗೆ, ಮತ್ತೊಬ್ಬರಿಗೆ ನಮ್ಮನ್ನ ಕಲಹ ಕಾರಣವಾಗಿಸಿರುವ ನಾವು ಹೇಳ್ತೇವೆ, ಅಯ್ಯೋ ಸ್ವಾಮಿ, ನನ್ನನ್ನು ಕುರಿತು ಎಷ್ಟು ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ, ಎಷ್ಟು ಮೋಸವಾಗಿ ಮಾತನಾಡ್ತಾ ಇದ್ದಾರೆ, ಎಷ್ಟು ಅಕ್ರಮವಾಗಿ ಮಾತನಾಡ್ತಾ ಇದ್ದಾರೆ, ಸ್ವಾಮಿ ನಮಗೆ ಸಂರಕ್ಷಣೆಯನ್ನು ಕೊಡಿರಿ, ಎಲ್ಲರೂ ನಮ್ಮನ್ನು ಪರಿಹಾಸ್ಯ ಮಾಡ್ತಾ ಇದ್ದಾರೆ ಸ್ವಾಮಿ, ನಮ್ಮನ್ನ ಅಪಹಾಸ್ಯ ಮಾಡ್ತಾ ಇದ್ದಾರೆ ಸ್ವಾಮಿ, ಶತ್ರುಗಳ ಕೈಯಿಂದ ನಮ್ಮನ್ನು ಸಂರಕ್ಷಿಸಿರಿ ಎಂಬುದಾಗಿ ನಾವು ಅನೇಕ ಬಾರಿ ಪ್ರಾರ್ಥಿಸುತ್ತೇವೆ. ಯಾವಾಗ ಅಂದ್ರೆ ನೀತಿಯ ನಿಮಿತ್ತವಾಗಿ ನಾವು ದಂಡನೆಯನ್ನು ಅನುಭವಿಸುವಾಗ, ನಾವು ಒಳಿತನ್ನ ಮಾಡಿಯೂ ಸಹ ನಮ್ಮ ಮೇಲೆ ಕೆಡುಕನ್ನು ಮಾಡುವಾಗ, ಹಾಗೂ ನಮ್ಮ ಮೇಲೆ ವೈರಾಗ್ಯದಿಂದ ಶತ್ರುತ್ವದಿಂದ ಇರುವವರು ನಮ್ಮ ಮೇಲೆ ಯುದ್ಧವನ್ನು ಮಾಡುವಾಗ, ನಾವು ಬಲಹೀನರಾಗಿ ಹೋಗುವಾಗ, ಅವಮಾನಕ್ಕೆ ಒಳಗಾಗುವಾಗ, ಚಿಂತೆಗೆ ಚಿತೆಯಾಗಿ ಹೋಗುವಾಗ ನಾವು ದೇವರನ್ನು ನೋಡಿ ಹೇಳ್ತೇವೆ, ಸ್ವಾಮಿ, ಈ ಪರಿಹಾಸ್ಯದಿಂದ ನಮ್ಮನ್ನ ಬಿಡುಗಡೆ ಪಡಿಸು, ನನ್ನ ಪರಿಹಾಸ್ಯಕ್ಕೆ ಯಾಕೆ ಒಳಪಡಿಸಿದೀಯಾ ಸ್ವಾಮಿ, ನನ್ನನ್ನ ಕುರಿತು ಯಾಕೆ ನೆರೆಯವರು ನನ್ನನ್ನು ಕುರಿತು ಜಗಳ ಮಾಡಲಿಕ್ಕೆ ಬರ್ತಾರೆ, ನನ್ನೊಂದಿಗೆ ಜಗಳ ಮಾಡ್ತಾರೆ, ನನ್ನೊಂದಿಗೆ ಅವಾಚ್ಯ ಶಬ್ದಗಳನ್ನು ಮಾತನಾಡುತ್ತಾರೆ, ಯಾಕೆ ನನ್ನನ್ನ ಇವರು ಕೆಟ್ಟದಾಗಿ ಮಾತನಾಡುತ್ತಾರೆ ಎಂಬುದಾಗಿ ನಾವು ದೇವರೊಂದಿಗೆ ಮಾತನಾಡುತ್ತೇವೆ. ಇದನ್ನೇ ಕೀರ್ತನೆಗಾರನ ನುಡಿ ಪ್ರಿಯರೇ. ಆತನು ಸಹ ದೇವರನ್ನು ನೋಡಿ ಕೇಳಿಕೊಳ್ಳುತ್ತಾನೆ. ನೋಡಿ, ದೇವರಲ್ಲಿ ಅತಿ ವಿಶ್ವಾಸವುಳ್ಳವ ಕೀರ್ತನೆಗಾರ. ಕೀರ್ತನೆಗಾರನ ನಾವು ನೋಡುವಾಗ ಈ ದಾವೀದನ ಈ ಮಾತುಗಳನ್ನು ನಾವು ಚಿಂತಿಸಬೇಕು. ಆತನು ಬರೆಯುವಂತ ಒಂದೊಂದು ಮಾತುಗಳು ಸಹ ದಾವೀದನ ಅನುಭವಗಳು, ತನ್ನ ಜೀವಿತದ ಅನುಭವಗಳು, ಹಾಗೆ ನನ್ನ ನಿಮ್ಮ ಅನುಭವಗಳು ಸಹ ಇದೇವಾಗಿದೆ ಪ್ರಿಯ ಸಹೋದರನೇ ಸಹೋದರಿಯೇ. ಅದರಿಂದ ಚಿಂತಿಸು. ನಿನ್ನ ದೇವರ ಮುಂದೆ ಕುಳಿತುಕೊಳ್ಳುವಾಗ ನೀನು ದೇವರೊಂದಿಗೆ ಅಪೇಕ್ಷಿಸುವುದೇನು? ಅಥವಾ ನಿನ್ನ ಜೀವಿತದಲ್ಲಿ ನಿನ್ನ ಜೀವನವನ್ನು ದೇವರಿಗೆ ಸಮರ್ಪಿಸಿಕೊಡುವಾಗ ನಿನ್ನ ಜೀವಿತದಲ್ಲಿ ನೋವುಗಳು ಸಹಜ, ಭಾರಗಳು ಸಹಜ, ಅವಮಾನಗಳು ಸಹಜ, ವೇದನೆಗಳು ಸಹಜ, ದುಃಖಗಳು ಸಹಜ, ಮರಣದ ಹೋರಾಟಗಳು ಸಹ ಸಹಜ. ಏಕೆಂದರೆ ನೀನು ಕ್ರಿಸ್ತನವನಾಗಿ ಜೀವಿಸುವಾಗ, ನೀನು ಪ್ರಾಮಾಣಿಕತೆಯಿಂದ ಜೀವಿಸುವಾಗ, ವಿಶ್ವಾಸದಿಂದ ಜೀವಿಸುವಾಗ, ಪ್ರಾರ್ಥನಾ ಜೀವಿತದಲ್ಲಿ ಜೀವಿಸುವಾಗ, ಪಾಪವನ್ನು ತೊರೆದು ಜೀವಿಸುವಾಗ, ದೇವರಿಗಾಗಿ ನಿನ್ನ ಜೀವಿತವನ್ನು ಸಮರ್ಪಿಸುವಾಗ ನಿನ್ನ ಜೀವಿತದಲ್ಲಿ ಅಪಹಾಸ್ಯ ತಪ್ಪಿದ್ದಲ್ಲ, ನಿನ್ನ ಜೀವಿತದಲ್ಲಿ ಕಲಹ ತಪ್ಪಿದ್ದಲ್ಲ, ನಿನ್ನ ಜೀವಿತದಲ್ಲಿ ಶತ್ರುಗಳ ಕಾಟ ತಪ್ಪಿದ್ದಲ್ಲ, ನಿನ್ನ ಜೀವಿತದಲ್ಲಿ ಹೋರಾಟಗಳು ತಪ್ಪಿದ್ದಲ್ಲ, ಅಥವಾ ನಿನ್ನ ಜೀವಿತದಲ್ಲಿ ಯಾವುದೇ ದೂಷಣೆಗಳು ತಪ್ಪಿದ್ದಲ್ಲ. ಏಕೆಂದರೆ ಸಿರಾಕನ ಗ್ರಂಥ 3ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ಅಲ್ಲಿ ದೇವರನ್ನು ಕುರಿತು ಹೇಳುತ್ತಾನೆ, ನೀನು ದೇವರಿಗಾಗಿ ಜೀವಿಸಬೇಕೆಂದು ಆಶಿಸುವಿಯಾ? ಇಂದಿನಿಂದ ನಿನ್ನ ಮುಂದೆ ಬರುವಂತಹ ಹೋರಾಟಗಳನ್ನು ಜಯಿಸಲು ನೀನು ಸಿದ್ಧನಾಗು. ಯೇಸುಸ್ವಾಮಿ ಹೇಳುತ್ತಾರೆ ಮತ್ತಾಯನ ಶುಭ ಸಂದೇಶದಲ್ಲಿ, ನಿಮ್ಮನ್ನು ಚೇಳುಗಳ ಮಧ್ಯೆ, ಹಾವುಗಳ ಮಧ್ಯೆ, ವಿಷಸರ್ಪಗಳ ಮಧ್ಯೆ ನಾನು ನಿನ್ನನ್ನು ಕಳುಹಿಸುತ್ತೇನೆ ಎಂಬುದಾಗಿ. ಇದರ ಅರ್ಥವೇನು? ಇದರ ಅರ್ಥವೇನು? ನೋಡಿ, ಚೇಳು ಕಚ್ಚಿದ್ರೆ 24 ಗಂಟೆ ತನಕ ಉರಿ ಇರುತ್ತದೆ. ಹಾವು ಕಚ್ಚಿದ್ರೆ ಸತ್ತು ಹೋಗ್ತೇವೆ. ಹೀಗೆ ದೇವರು ಯೇಸುಸ್ವಾಮಿ ವಿಷಸರ್ಪವನ್ನು ಕುರಿತು, ಹಾವನ್ನು ಕುರಿತು, ಚೇಳನ್ನು ಕುರಿತು ಹೇಳುತ್ತಾರೆ. ಯಾಕಂದ್ರೆ ಅವುಗಳು ವಿಷಸರ್ಪಗಳು, ಅವುಗಳಲ್ಲಿ ವಿಷವಿದೆ ಎಂಬುದಾಗಿ. ಇದರ ಅರ್ಥ ನೋಡಿ, ಇವತ್ತು ಚೇಳು ಕಚ್ಚಿದರೆ ಗುಣವಾಗಬಹುದು, ಅಥವಾ ಹಾವು ಕಚ್ಚಿದ್ರೆ ಕೆಲವು ಸಾರಿ ಗುಣವಾಗಬಹುದು, ಅಥವಾ ಒಂದು ಕ್ಷಣ ಸತ್ತು ಹೋಗಬಹುದು. ಆದರೆ ಮನುಷ್ಯನೊಂದಿಗೆ ಒಂದು ವಿಶ್ವಾಸಿ ಜೀವಿಸುವಾಗ, ದೇವರಲ್ಲಿ ಭರವಸೆ ಇಟ್ಟು ನಂಬಿಕೆ ಇಡುವಂತಹ ಒಬ್ಬ ವಿಶ್ವಾಸಿ ಲೋಕದಲ್ಲಿ ಜೀವಿಸುವಾಗ ಅವನು ದಿನಂಪ್ರತಿ ಸಾಯುತ್ತಲೇ ಇರಬೇಕು. ದಿನಂಪ್ರತಿ ಅವನಿಗೆ ಉರಿ ಇದ್ದೇ ಇರುತ್ತದೆ. ಚೇಳಿನಂತಹ ಉರಿ, ಅಯ್ಯೋ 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 ಎಂದು ತನ್ನ ನೀತಿಯ ನಿಮಿತ್ತವಾಗಿ, ವಿಶ್ವಾಸ ನಿಮಿತ್ತವಾಗಿ ಆ ಚೇಳುಗಳಂತ ಮಾತುಗಳನ್ನು ಅವನು ಕೇಳಲೇಬೇಕು, ಸಹಿಸಿಕೊಳ್ಳಲೇಬೇಕು. ದಿನಂಪ್ರತಿ ಅವನು ಸಾಯಲೇಬೇಕು. ತನ್ನ ಹೆಂಡತಿ ನಿಮಿತ್ತವಾಗಿ, ಗಂಡನ ನಿಮಿತ್ತವಾಗಿ, ಮಿತ್ರರ ನಿಮಿತ್ತವಾಗಿ, ಬಂಧುವಿನ ನಿಮಿತ್ತವಾಗಿ, ನೆರೆಯವರ ನಿಮಿತ್ತವಾಗಿ, ಅವರು ಕೊಡುವಂತ ಯಾವುದೇ ಟಾರ್ಚರ್ ನಿಮಿತ್ತವಾಗಿ ನೀನು ಕ್ರಿಸ್ತನವನಾಗಿ ಜೀವಿಸುತ್ತಾ ಇದ್ದೀಯ ಎಂಬುದಾದರೆ, ಕ್ರಿಸ್ತನವಳಾಗಿ ಜೀವಿಸುತ್ತಾ ಇದ್ದೀಯ ಎಂಬುದಾದರೆ ನೀನು ಸಾಯಲೇಬೇಕು. ದಿನಂಪ್ರತಿ ಸಾಯಬೇಕು, ದಿನಂಪ್ರತಿ ಸಾಯಬೇಕು, ಬೆಳಗ್ಗೆ ಜೀವವನ್ನು ಪಡೆಯಬೇಕು. ಹಾಗೆ ಚೇಳುಗಳಂತೆ ನೀನು ನಿನ್ನನ್ನು ಕುಟುಕುತ್ತಲೇ ಇರಬೇಕು. ನಿನ್ನ ಮನಸ್ಸಿನಲ್ಲಿ, ಹೃದಯದಲ್ಲಿ ನೋವುಗಳು, ವೇದನೆಗಳು ಇದ್ದೇ ಇರುತ್ತದೆ. ಅದಕ್ಕೆ ಯೇಸು ಸ್ವಾಮಿ ಹೇಳಿದರು, ನಿಮ್ಮನ್ನು ವಿಷಸರ್ಪಗಳ ಮಧ್ಯೆ, ಚೇಳುಗಳ ಮಧ್ಯೆ ನಾನು ನಿಮ್ಮನ್ನು ಬಿಡುತ್ತೇನೆ. ಹಾಗೆ ಯೇಸು ಸ್ವಾಮಿ ಹೇಳುತ್ತಾರೆ, ತೋಳಗಳ ಮಧ್ಯೆ ಸಹ ನಿಮ್ಮನ್ನು ಬಿಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ಕುರಿಗಳಾಗಿರುವ ನಿಮ್ಮನ್ನು ತೋಳಗಳ ಮಧ್ಯೆ ಬಿಡುತ್ತೇನೆ. ಪ್ರಿಯ, ಇವುಗಳ ಮಾತುಗಳ ಅರ್ಥವನ್ನು ನಾವು ಗಮನಿಸಬೇಕು. ದೀನರಾಗಿ ಅಥವಾ ವಿಧೇಯವುಳ್ಳವರಾಗಿ, ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ, ಸಹನವುಳ್ಳವರಾಗಿ ಕ್ರಿಸ್ತನಿಗಾಗಿ ತಮ್ಮ ಜೀವಿತವನ್ನು ನಾವು ಸಮರ್ಪಿಸುವಾಗ ನಾವು ಎಲ್ಲವನ್ನು ಸಹಿಸಿಕೊಳ್ಳಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ, ಪ್ರಭು ಯೇಸು ಹೇಳುತ್ತಾರೆ. ಪ್ರಿಯ ಸಹೋದರನೇ, ಸಹೋದರಿ, ಅದರಿಂದ ಚಿಂತಿಸಿ. ಈ ಕೀರ್ತನೆಗಾರನಂತೆ ನಿನ್ನ ನೋವುಗಳಿರಬಹುದು, ವೇದನೆಗಳಿರಬಹುದು, ಅವಮಾನಗಳಿರಬಹುದು, ಅಪಹಾಸ್ಯ ಇರಬಹುದು, ಆ ದೇವರಿಗೆ ಒಂದು ಸಮರ್ಪಿಸು. ಆ ದೇವರ ಕರಗಳಿಗೆ ಸಮರ್ಪಿಸಿ ನೀನು ಶಕ್ತಿಯನ್ನು ಪಡೆ, ಆಶೀರ್ವಾದವನ್ನು, ಸಂರಕ್ಷಣೆಯನ್ನು ಪಡೆಯುವೆ ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ 80ನೇ ಅಧ್ಯಾಯ 6ನೇ ವಚನ, ನೆರೆಯವರಿಗೆ ನಮ್ಮನ್ನು ಕಾಲಹರಣವಾಗಿಸಿದೆ, ಶತ್ರುಗಳ ಅಪಹಾಸ್ಯಕ್ಕೆ ನಮ್ಮನ್ನು ಗುರಿಪಡಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಪ್ರಿಯರೇ, ಈ ಮಾತುಗಳನ್ನು ಹೇಳುವಾಗ, ಕೀರ್ತನೆಗಾರನು ಈ ಮಾತುಗಳನ್ನು ಹೇಳುವಾಗ ಯಾವುದಕ್ಕಾಗಿ ಹೇಳುತ್ತಾನೆ ಎಂಬುದನ್ನು ಒಂದು ಕ್ಷಣ ಚಿಂತಿಸುವ. ಅವನು ದೇವರಿಗೆ ವಿರುದ್ಧವಾಗಿ ಜೀವಿಸಿದ, ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿದ, ದೇವರಿಗೆ ಬೇಡವಾದ ಕಾರ್ಯಗಳನ್ನು ಎಸಗಿದ. ಇದರ ನಿಮಿತ್ತವಾಗಿ ದೇವರು ಅವನಿಂದ ದೂರವಾದರು. ದೇವರು ಅವನಿಂದ ದೂರವಾಗುವಾಗ ಶತ್ರುಗಳು ಅವನ ಮೇಲೆ ಯುದ್ಧ ಮಾಡಿದರು, ಪರಿಹಾಸ್ಯ ಮಾಡಿದರು. ಅವನು ಮಾಡಿದ ಪಾಪದ ನಿಮಿತ್ತವಾಗಿ ಪರಿಹಾಸ್ಯ ಮಾಡಿದರು.
ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಪಾಪ ಮಾಡುವಾಗಲೂ ಸಹ ದೇವರು ನಮ್ಮಿಂದ ದೂರವಾಗುತ್ತಾರೆ. ನಮ್ಮ ಪ್ರಾರ್ಥನೆ ದೇವರ ಸನ್ನಿಧಿಗೆ ಕೇಳುವುದಿಲ್ಲ, ಶತ್ರುಗಳ ಕೈವಶವಾಗುತ್ತೇವೆ. ಅದರಿಂದ ನಾವು ಚಿಂತಿಸಬೇಕು, ಆಳವಾಗಿ ಚಿಂತಿಸಬೇಕು. ನಮ್ಮ ಪಾಪಕ್ಕೆ ಪಶ್ಚಾತ್ತಾಪವನ್ನು ಪಡಬೇಕು, ನಮ್ಮ ಜೀವನವನ್ನ ಪರಿವರ್ತಿಸಿಕೊಳ್ಳಬೇಕು. ಧ್ಯಾನಿಸುವ.
ಕೀರ್ತನೆಗಳು 80ನೇ ಅಧ್ಯಾಯ ವಾಕ್ಯ 6. ನೆರೆಯವರಿಗೆ ನಮ್ಮನ್ನು ಕಲಹಕಾರಣವಾಗಿಸಿದೆ, ಶತ್ರುಗಳ ಅಪಹಾಸ್ಯಕ್ಕೆ ನಮ್ಮನ್ನು ಗುರಿಪಡಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ 80ನೇ ಅಧ್ಯಾಯ ವಾಕ್ಯ 6. ನೆರೆಯವರಿಗೆ ನಮ್ಮನ್ನು ಕಲಹ ಕಾರಣವಾಗಿಸಿದೆ, ಶತ್ರುಗಳ ಅಪಹಾಸ್ಯಕ್ಕೆ ನಮ್ಮನ್ನು ಗುರಿಪಡಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ವಾಕ್ಯ. ನೆರೆಯವರಿಗೆ ನಮ್ಮನ್ನು ಕಲಹ ಕಾರಣವಾಗಿಸಿದೆ, ಶತ್ರುಗಳ ಅಪಹಾಸ್ಯಕ್ಕೆ ನಮ್ಮನ್ನು ಗುರಿಪಡಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 80ನೇ ಅಧ್ಯಾಯ.
80ನೇ ಅಧ್ಯಾಯ 6ನೇ ವಾಕ್ಯ. ನೆರೆಯವರಿಗೆ ನಮ್ಮನ್ನು ಕಲಹಕ್ಕೆ ಕಾರಣವಾಗಿಸಿದೆ, ಶತ್ರುಗಳ ಅಪಹಾಸ್ಯಕ್ಕೆ ನಮ್ಮನ್ನು ಗುರಿಪಡಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ.
80ನೇ ಅಧ್ಯಾಯ 6ನೇ ವಾಕ್ಯ. ನೆರೆಹೊರೆಗೆ ನಮ್ಮನ್ನು ಕಲಹ ಕಾರಣವಾಗಿಸಿದೆ, ಶತ್ರುಗಳ ಅಪಹಾಸ್ಯಕ್ಕೆ ನಮ್ಮನ್ನು ಗುರಿಪಡಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ನಿಮ್ಮ ಮುಂದೆ ಭಿನ್ನಯಿಸುತ್ತಾ ಇದ್ದೇವೆ ರಾಜ. ನಮ್ಮ ಅಪಹಾಸ್ಯಗಳನ್ನು ನಿಮ್ಮ ಮುಂದೆ ಇಡುತ್ತಾ ಇದ್ದೇವೆ. ಶತ್ರುಗಳು ನಮ್ಮ ಮೇಲೆ ಮಾಡುವ ಯುದ್ಧವನ್ನು ನಿಮ್ಮ ಮುಂದೆ ಇಡುತ್ತಾ ಇದ್ದೇವೆ. ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ನಿಮ್ಮ ಮುಂದೆ ಇಡುತ್ತಾ ಇದ್ದೇವೆ ಸ್ವಾಮಿ. ಕರುಣಿಸಿರಿ ರಾಜ. ನಮಗೆ ನೀವಲ್ಲದೆ ಬೇರೆ ದೇವರುಗಳು ಯಾರೂ ಇಲ್ಲ ಸ್ವಾಮಿ. ನೀವೇ ನನ್ನ ನಿಜವಾದ ದೇವರು, ಸಂರಕ್ಷಕರಾಗಿದ್ದೀರಿ ಸ್ವಾಮಿ. ಕರುಣಿಸಿ ಆಶೀರ್ವದಿಸಿರಿ ರಾಜ. ಈ ಚಿಂತನೆಗಳು ಕೇವಲ ಒಂದು ಶಬ್ದವಾಗಿ ಮಾರ್ಪಾಡಾಗದೆ ಇದು ಕ್ರಿಯೆಯಾಗುವಂತೆ ಮಾಡಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳ ಬಾಳಿನ ಭವಿಷ್ಯಗಳನ್ನು ರೂಪುಗೊಳಿಸಿರಿ. ಇವರ ಶತ್ರುಗಳನ್ನು ದೂರ ಮಾಡಿರಿ, ಇವರ ಹೋರಾಟಗಳನ್ನು ದೂರ ಮಾಡಿರಿ, ಇವರ ಮೇಲೆ ಕಲಹ ಮಾಡುವವರನ್ನು ದೂರ ಮಾಡಿರಿ. ಇವರ ಕುಟುಂಬವನ್ನು ಆಶೀರ್ವದಿಸಿರಿ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ, ಹೆತ್ತ ತಂದೆ ತಾಯಿಯರನ್ನು ಆಶೀರ್ವದಿಸಿರಿ, ಇವರ ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಇವರ ಸಾಲಗಳು ನೀಗಿ ಹೋಗಲಿ, ಇವರ ರೋಗಗಳು ಸೌಖ್ಯವಾಗಲಿ, ಇವರ ಅಸಮಾಧಾನದ ಕೊರತೆಗಳು ಆಶೀರ್ವಾದವಾಗಿ ಶಾಂತಿಯನ್ನು ಪಡೆಯುವಂತಾಗಲಿ. ಎಂದು ಇವರು ಮಾಡುವ ಎಲ್ಲ ಕಾರ್ಯಗಳು ಜಯವಾಗಲಿ, ಇವರು ಮಾಡುವಂತಹ ಎಲ್ಲ ಪ್ರಯಾಣಗಳು ಸಫಲ ಆಶೀರ್ವಾದವಾಗಲಿ ಸ್ವಾಮಿ. ಇವರನ್ನು ಕರುಣಿಸಿರಿ ಸ್ವಾಮಿ. ಎಲ್ಲ ಮಕ್ಕಳನ್ನು, ಈ ಮಕ್ಕಳ ಜೀವಿತವನ್ನು ಹಸನುಗೊಳಿಸಿರಿ ಸ್ವಾಮಿ.
ಈ ಚಿಂತನೆಯಲ್ಲಿ ಪಾಲ್ಗೊಂಡು, Swargiya Yathre ಎಲ್ಲ ಧ್ಯಾನ ಶುಶ್ರೂಷೆಗಳಲ್ಲಿ ಪಾಲ್ಗೊಂಡು, ನಿಮ್ಮ ವಚನಗಳನ್ನು ಧ್ಯಾನಿಸಿ ತನ್ನನ್ನೇ ತಾನು ಪರಿವರ್ತಿಸಿಕೊಳ್ಳಲು ಯತ್ನಿಸುವ ಎಲ್ಲ ಕುಟುಂಬಗಳ ಮೇಲೆ ನಿಮ್ಮ ಅನಂತ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.